ಏನು 10 ಗಂಟೆ ಆಗೈತಿ, ಇನ್ನೂ ಕತ್ಲಿದ್ದಂಗ ಐತಿ. ಲೈಟರ ಹಸ್ತೇನ್ ತಡಿ. ಅಯ್ಯೋ ಅಯ್ಯೋ, 10 ಗಂಟೆ ಆದ್ರೂ ಇನ್ನೂ ಮಕ್ಕೊಂಡಾರ ಅಂತಂದ್ರ ಎಂತ ಬಾವಾಗಳಿದಾವ ಇವು. ಏ ಏ ಬಾವ, ಅದೇನೋ ಅಂತಾರಲ್ಲ, ಹಿರಿಯರ್ ಚಾಳಿ ಮನಿ ಮಂದಿಗೆಲ್ಲ ಅಂತ ಹೇಳಿ, ನಿನ್ ಚಾಳಿನ ನಿನ್ನ ಮಕ್ಳು ಕಲ್ತಾ ನೋಡಲ್ಲಿ ಮಕ್ಕೊಂಡ್ಬಿಡ್ತೀಯಲ್ಲ ಸತ್ ಹೆಣ ಬಿದ್ದಂಗ.
ಹ್ಮ್ ಹ್ಮ್. ಏ ತಂಡ ಐತಿ ಬಾ, ಮನ್ಕೋ ಮನ್ಕೋ ಬಾ, ಇನ್ನೊಂದ್ ಸ್ವಲ್ಪ. ಬಾ ಬಾ ಇರ್ಲಿ ಬಾ.
ಅದೇ ನಿನ್ನನ್ ಮನ್ಕೊಳ್ಳೋದ ಹತ್ತದ್ ಬರೇ ಮಕ್ಕೋ ನೀನ್.
ಏ ಬಾ ಬಾ ಇರ್ಲಿ ಬಾ ಇರ್ಲಿ ಬಾ ಬಾ.
ಆ ಹುಡುಗರು ನೋಡಿ ಎಬಸೆ. ಏ ಬೀರಾ, ಏ ಶಂಕ್ರ್ಯಾ, ಏ ಶಂಕ್ರ್ಯಾ, ಬೀರ್ಯಾ,
ಏನ್ ಏನ್ ಬೇ ನಿಂದ ಬೇಗ ಬೇಗ ಎದ್ದ ರಾತ್ರಿ ಯಾಡಾತ್ ಏನ್ ಒದ್ರಾಕತ್ತೀನಿ?
ರಾತ್ರಿ ಎರಡಾಗೈತಿ, ಎದ್ದರ ಕುಂತ್ ನೋಡ್ರ ನೋಡ, ಕಣ್ ತಗದ್ ಬರಬ್ಬರಿ. ಎರಡಾಗೈತೋ ಹತ್ತಾಗೈತೋ ಗೊತ್ತಾಕೈತಿ.
ಎಷ್ಟ್ ಗಂಟೆ ಆತ್ಬೇ?
ಹತ್ತಾತೆ.
ಹಾ, ಯಾರ ಮ್ಯಾಗ ಹತ್ಲಿ?
ಏ ಬಾವಾ, ಯಾರ ಮ್ಯಾಗ ಹತ್ತು ಹೇಳಾಕತ್ತಿಲ್ಲ ನಾ, ಟೈಮ್ 10 ಗಂಟೆ ಆತಂತ ಹೇಳಿದ್ನಿ.
ಹ್ಮ್,
ಅವ್ರು ನಿಂದ ಕಲ್ತಾರ ನೋಡವ್ರೆಲ್ಲ.
ಹೌದಾ? ನಾ ಯಾರಿಗೆ ಯಾರ ಮ್ಯಾಗ ಹತ್ತ ಅನ್ನಂಗ ಆತ್ ನನಗ. ಅದಕ್ಕ ಇಲ್ತು ಇಲ್ತು. ಏನಾರು ಮಾಡಿ ನೋಟ ತಿಂಡಿಯಾಗ?
ತಿಂಡ್ಯಾಗ ಒಳಗ್ ಬಾಲೆ ಎದ್ದು ಹೇಳ್ತೀನಿ.
ಹಾ,
ತಿಂಡಿ ತಿಂಡಿ ಬೇಕದಲ್ಲ.
ಇಲ್ತು ಇಲ್ಲ, ಇಲ್ಲೇ ಬೆಚ್ಚಗೆ ಮನ್ಕೋತನ. ಇಲ್ತು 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 ಇಲ್ತು, ನಾ ಇಲ್ಲೇ ಬೆಚ್ಚಗೆ ಮನ್ಕೋ.
ಈಕೆ ಅವ್ವ ಮದ್ವಿನೂ ಮಾಡವಾಳ, ಇತ್ತ ತಿಂಡಿ ಚಾನು ಕೊಡವಾಳ, ಇತ್ತ ಬರೇ ಕೆಲ್ಸಕ್ಕೋ ಬರೇ ಕೆಲ್ಸಕ್ಕೋ ಬರೀ ಇದ ಅವ್ವ ಕಾಡ್ತಾಳ ಕಾಡ್ತಾಳ ನಮ್ಗರ.
ಅಯ್ಯೋ ನನ್ನ ಶಿವನ,
ವಯಸ್ಸಿದ ಮಕ್ಕಳದಾವು.
ಹ್ಮ್
ಕೇಳಾತೇನ ನನ್ನ ಮಾತೆಲ್ಲ ಲಘು ಕೇಳಿಸ್ಕೊತೀಯ.
ಹ್ಮ್
ಅವ್ರ ಏನ್ ಅನ್ನಕತ್ತಾರ ಕೇಳಾತೇನ?
ಹ್ಮ್. ಏನಂದ್ರೆ?
ಮದ್ವಿ ಮಾಡ್ಬೇಕಂತ ಅವ್ರಿಗೆ.
ಹೌದಾ?
ಹಾ,
ಮತ್ತೆ ಹರಿಯದ ಆಗ ತಗೋ.
ಮತ್ತೆ ಎದ್ದ ಮತ್ತೆ ನಿಮ್ಮ ಮಕ್ಕೊಂಡೆ ಹೆಂಗ್ ಮದ್ವಿ ಮಾಡುದೆ?
ತಂಡ ಐತಿ,
ಎದ್ದೇಳೆ, ಮದ್ವಿ ಮಾಡುನ.
ತಂಡ ಐತಿ ತಗೋ, ಮನ್ಕೋಲಿ ಒಟ್ಟು ಮನ್ಕೋ ಮನ್ಕೋ.
ಒಟ್ಟ ಈ ವರ್ಷ ಮದ್ವಿ ಬೇಕಂದ್ರ ನಮ್ಮ ಮಕ್ಕಳಾರ, ಮದ್ವಿ ಮಾಡಲ್ಲ ನಮ್ಮ ಮಕ್ಕಳು ಹಂಗ ಕುಂಡ್ರಾರ ಅನೇಕ ಇಟ್ಕೊಂಡು.
ಹಾ.
ನೋಡ್ರಿ, ಹೊಡೆ ಕೊಡ್ರೆ ಹೊರಗ್ ನೋಡ್ರಿ. ಮದ್ವಿ ಬೇಕಾದ್ರ ಮತ್ ಹೊಳ್ ಮಕ್ಕಳಾರ ನೀವು.
ಇಂಥ ಮಳೆ ಎಲ್ಲಿ ಹೊರಗೆ ಹೋಗೋಣ? ಯವ್ವ ಕಾಲಿಗೆ ಹುದ್ಲತ್ತೈತಿ.
ಏ ಬೀರ್ಯಾ, ಏನಂದಿಪ್ಪ ನಿನ್ನ ಕಾಲಿಗೆ ಹುದುಲು ರಾಡಿ ಏನೇನ ಅನ್ನಕತ್ತಿದ್ದೆಲ್ಲ?
ಮತ್ ಹೊರಗೆ ಹೋದ್ರೆ ಹುದ್ಲತ್ತಲ್ಲ, ಕಾಲಿಗೆ ರಾಡಿ ಹತ್ತಲ್ಲ.
ಅಲ್ಪ ಹೊರಗ್ ಹೋದ್ರ ಕಾಲಿಗೆ ರಾಡಿ ಹತ್ತೈತಿ, ಹುದುಲ್ ಹತ್ತೈತಿ, ಮತ್ ಹೊಟ್ಟಿಗೆ ಏನ್ ತಿನ್ನುದ? ಆ ಮತ್ ಮದ್ವಿ ಮಾಡಿದ್ರು ರಾಡಿನ ಅದ ಬ್ಯಾಡ್ ತಗೋ ಮದ್ವಿ ಅದಕ್ಕ.
ಹೊಟ್ಟಿ ಈ ಸೀಸನ್ ಮದ್ವಿ ಮಾಡಿ ನೋಡ, ನಮ್ಮ ಯಾಸಿನ ಅಂಗಡಿಗೆ ಹೋಗಿ ಲ್ಯಾಮಿನೇಷನ್ ಮಾಡೋ ಮಷಿನ್ ತಂದಾರ ಅವ್ರ.
ಹ್ಮ್ ಹ್ಮ್
ಎಲ್ಲ ಲ್ಯಾಮಿನೇಷನ್ ಮಾಡ್ಕೊಂಡ್ ಬಿಡ್ತೇನೆ, ರಾಡಿ ಆಗೋಲ್ಲ.
ಯವ್ವ, ಇದ್ರ ಬಾಯಾಗ ಎಮ್ಮಿ ಸಗಣಿ.
ಯಾವಾಗ ಎತ್ತಿನ ಸಗಣಿ ಹಾಕಿ, ಎಮ್ಮಿ ಸಗಣಿ ಅಂದ್ರೆ ಬ್ಯಾಡ ಬ್ಯಾಡ ನಮ್ಗೆ ಅದು ವಾಸ ಬರ್ತೈತೆ.
ಏ ಏ ಏನ ನೀನು ಮಕ್ಕಳ ಜೋಡಿ ಅಲ್ಲ, ನಿನ್ ಬುದ್ಧಿಯಲ್ಲಿಟ್ಟಿ ಮುದುಕಿ ಆದಿ ನೀನು. ಮಕ್ಕಳಿಗೆ ಹಂಗ ಹೇಳ್ತಾರ ಮದುವೆ ಆದ್ಮ್ಯಾಗ ರಾಡಿ ಆಗುದೇ.
ಹಾ.
ಏ ನೀ ಎಲ್ಲಿ ಲಾಮಿನೇಷನ್ ಅದು ಇದು ಅಂತ ಮಾತಾಡ್ತೀಯಲ್ಲ.
ಮತ್ ರೊಕ್ಕ ಕೊಟ್ಟ ಮಷಿನ್ ತಂದು ತಗೊಂಡಾರ ಅವ್ರ ಅಂಗಡ್ಯಾಗ.
ಏ ಇರ್ಲಿ ತಗೋ, ಇರ್ಲಿ ತಗೋ.
ಗಿರಾಕಿಗಳು ಬ್ಯಾಡ ಅವ್ರಿಗೆ.
ಏ ಇಲ್ಲಿ ಕೇಳಿಲ್ಲ.
ಏ ಇರ್ಲಿ ಮನ್ಕೋ. ಏ ಕೇಳ, ಇರ್ಲಿ ಬಿಡ. ತಂಡ ಐತಿ.
ಇಲ್ಲಿ ಕೇಳಪ್ಪ.
ತಿಂಡಿಲೆ ಏನಾರ ಐತೆನ ಒಟ್ಟೆ?
ತಿಂಡಿ ತಂಡ್ಯಾಗ ತಿಂಡಿ ಬೇಕಾ? ಕೊಡ್ತೇನ್ ಕೊಡ್ತೇನ್ ತಡಿ, ನಿಮಗ್ ಕೊಡ್ತೇನ್.
ಬಾ ಬಾ, ಇರ್ಲಿ ಬಾ, ಒಟ್ಟೆ ತಂಡ ಐತಿ.
ಬರ್ತೇನ್ ತಡಿ, ಹಂಗಾರ ಬರ್ತೇನ್ ತಡಿ.
ಹೆಂಗ್ರಿ ಅಲ್ಲೇ ಕುಂತಲ್ಲೇ ನಿದ್ದೆ ಮಾಡ್ತಿ ಅಲ್ಲಿ?
ಇಲ್ಲಿ.
ನಿನ್ಗೆ ಏನ್ರ ಮುಲ್ವಾದ ಇಲ್ವಾದ ಆಗೈತೆ ಇಲ್ಲೇ ಹುಡ್ಗ?
ಇಲ್ಲಿ.
ಹಾಗೆ ಕುಂತೀನಿ ಹೆಲ ಕುಂತಾರ್ಗತೆ ಚಂದ ಮಕ್ಳು ಊರ್ಕೊಂಡ್ರು ಒಳ್ಳೆ ಇಲ್ಲಿ ಯಾವ ತಿಂಡಿ ಚಾ ಮಾಡ್ಕೊಂಬರಕ್ ಹೋಗ.
ಯವ್ವ, ಸಂಡ್ಯಾಗ ತಿಂಡಿ ಚಾ ಐತನ ಬೇಟೆ? ಥಂಡಿ ಬಾ ಹತ್ತೈತಿ, ಸ್ವಲ್ಪ ಚಾ ಕೊಡ, ತಿಂಡಿಲೆ ಚಾ ಮಾಡ್ಕೊಡ್ ಒಂದೆ.
ಏನು ಬೇಕ? ತಿಂಡಿ ಚಾ ಬೇಕ ನಿಮಗ?
ಹ್ಞೂ ಬೇ.
ಆರಾಕೊಂಡ 10 ಗಂಟೆ ಮಟ ಮಕ್ಕಳದ್ ಗೊತ್ತೈತಿ, ದುಡ್ಯಾಕ್ ಹೋಗುದ್ ಗೊತ್ತಿಲ್ಲ, ಮತ್ತದ್ ಮ್ಯಾಗಿಂದ ತಿಂಡಿ ಚಾ ಬೇಕಂತ. ಈ ಬಾವ ನೋಡಿದ್ದೆ ಇನ್ನು ಮಕ್ಕೊಂಡೈತಿ, ಇದ್ರ ಚಾಳಿನ ಇವಕ್ ಬಿದ್ದಿದ್ದೆ. ಹಲ್ ತಿಕ್ಕಿಲ್ಲ, ಮಸಳಿ ತಕ್ಕೊಂಡಿಲ್ಲ, ಏನಿಲ್ಲ, ತಿಂಡಿ ಚಾ ಬೇಕಂತ ತಿಂಡಿ ಚಾ ಇವಂಗ.
ಶಂಕ್ರಿಯ, ನಮ್ಮಪ್ಪ ಹುಚ್ಚಿ ಓದಿದ್ದು ನಾವ್ ಇಬ್ರು ಅದು ದಾಟಿದ್ದು.
ಹಾ.
ನಮ್ಮವ್ ಏನ್ರ ನೋಡ್ಯಾಳ ಮಾತಿಕೊಮ್ಮೆ ನಿಮ್ಮಪ್ಪನ ಚಾಲಿ ಕಲ್ತೇರ್, ನಿಮ್ಮಪ್ಪನ ಚಾಲಿ ಕಲ್ತೇರ್ ಅಂತಾಳು.
ಹೌದಿಲ್ಲಿ, ಅವತ್ ನಮ್ಮ ಅಪ್ಪ ಲುಚ್ಚು ಹಾಕಿದ್ದಾನ, ಅವತ್ ದಾಟಿವಲ್ಲಿ ನಾವ ಅದನ್ನ ನೋಡ್ಯಾಳ ನಮ್ಮವ್ವ.
ಏ ಅವ ಎಡಗಾಲಿಟ್ಟು ದಾಟಿವ್ ನಾವ ಹೆಂಗ ಹತ್ತತ್ತ ಅದು? ಎಡಗಾಲಿಟ್ಟು ದಾಟ್ರ ಬಲಗಾಲಿಟ್ರ ಅಟ್ಟ ನಮ್ಗೆ ಹತ್ತತ್ತದ.
ನಿಮ್ಮ ಒಣ ಉಸಾಬರಿ ಮಾತಾ ಅದು ನಿಮ್ಮ ದುಡ್ಯಾಕ ಗಿಡ್ಯಾಕ್ ಹೋಗಿರಲ್ಲ, ಮಳಿ ನಿಂತೈತಿ ಆಗಳಿಂದ್ರ ನೋಡಾತೇನೆ. ಒಣ ಉಸಾಬರಿ ಮಾತ್ ಮಾತಾಡ್ಕೊಂಡ್ ಕುಂತೀರಿ ಇಬ್ರು, ಇನ್ನೂ ಹಲ್ ತಿಕ್ಕಿಲ್ಲ. ಏ ನಿಮ್ಮ ನಿಮ್ಮ ಹೋದಂದೆ ಮತ್ ಹೊಟ್ಟಿಗೆ ಎಂತ ಚಂದ ಚಂದ ಬೇಡ್ತಿರ್ ನೋಡ, ರೊಟ್ಟಿ ಚಪಾತಿ ಹರಿ ಪಲ್ಯ ಬದ್ನಿಕಾಯಿ ಪಲ್ಯ ಎಲ್ಲಾ ತಿಂಡಿ ಬೇಕಾ ನಿಮಗ್ ತಿನ್ನಾಕ. ದುಡ್ಯಾಕಂದ್ರ ಬೇಡ. ಇದೈತ್ ನೋಡಿದ್ ಕುಂಕರ್ಣ ಅದು ಬಿದ್ದಿರ್ತೈತಿ, ಈಗ ಎದ್ ಕುಂತೈತ್ ನಾ ಮಾತ್ ಕೇಳಾಕಿಲ್ಲ. ಅದ್ರ ಚಾಳೆನ ನಿಮಗ್ ಬಿದ್ದೈತಿ, ಎಷ್ಟ್ ಹೇಳಿದ್ರು ನಿಮಗ್ ಕೇಳಿಸುದಿಲ್ಲ. ನೀ ನೋಡ ಕಿವಿ ಮುಚ್ಕೊಂಡ್ ಕುಂದ್ರೆ ನಿನ್ ಸಲುವಾಗ್ಯಾರ ನನಗ್ ಸಾಕ್ ಸಾಕಾಗ್ ಹೋಗತ್ ನೋಡಿ. ಇದನ್ ತಗೊಂಡ್ ನಾನು ಹೊಡ್ಕೊಳ್ಳೋದಾಗೈತಿ ಈಗ.
ಏ ನಿಂದ ಏನು ಮಾರ, ಬೆಳಗ್ಗೆ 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 ಬರೇ ಇದ ಕಿರಿಕಿರಿನ ಆಗಾಕತ್ತಪ್ಪ. ತಿಂಡಿಲಿ ಏನಾರು ಮಾಡ್ಯಾನ ಒಟ್ಟ ಚಾಗಿ ಒಟ್ಟ ಗರಂ ಆಗುವಂಗ ತಂಬ ಇದ್ರ ಒಟ್ಟ ಹೋಗ್ತವಿ.
ಒಂದ್ ದಿವ್ಸ ಕೆಲ್ಸಕ್ ಹೋದ್ರ 9 ದಿವ್ಸ ಮನ್ಯಾಗ ಮಕ್ಕೊಳಾರ್ ನೀವು. ಮತ್ ಇವ್ರಿಗೆ ಚಲೋ ಚಲೋದ ತಿಂಡಿಲಿ ಕುಡ್ಯಾಕ ತಿನ್ನಾಕ ಬೇಕ್ ಇವ್ರಿಗೆ. ಆ ದುಡ್ಯಾಕ ಹೋಗ್ ನೋಡ್ರಿ ಮೂರು ಮಂದಿ ಎದ್ದೆ. ದುಡ್ಯಾಕ ಹೋಗ್ಲಿಲ್ಲ ಅಂತಂದ್ರೆ ನೀವೊಬ್ಬ ಬಾಂಡೆ ತಿಕ್ಬೇಕ, ನೀವೊಬ್ಬ ಒಗ್ಯಾಣ ಒಗದಾಕ್ಬೇಕ. ಮಗನ ಬಾಡ್ಯಾಗಳು ಹೋದ್ ಒಂದ ನಿಮ್ಮಂತಾರ ಜೋಡಾಗಿದ್ದಕ್ಕ ಸುದ್ದಾತ.
No, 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 no.
ಅವ್ವ, ನಮ್ಮಿಬ್ಬರಿಗೆ ಬಾಂಡಿ ಹೋಗ್ಯಾನ ಹೇಳಿದಿ ನೀನ, ಅಪ್ಪಗೇನ್ ಹೊರೆ ಹಸ್ತಿ?
ನಿಮ್ಮ ಅಪ್ಪಗ ಕಸ ಹೊಡ್ಯಾಕ, ಕಲ್ ಒರ್ಸಾಕ ಆ ಕೆಲ್ಸ ಕೊಟ್ಟೇನಿ. ಯಾಕಂದ್ರ ಮೊದ್ಲ ನಡಾನು ಐತಿ ನಡಾನು ಐತಿ ಅಂತೇಳಿ ಶೋ ಮಾಡ್ತಿರ್ತಾನವ.
ಹೌದು ಬೇ.
ಆ ಶೋ ಮುರಿಬೇಕು ಇವತ್ತ, ರೆಕಾರ್ಡ್ ಮುರಿಬೇಕಂತೇಳಿ ಕಸ ಗುಡ್ಸುದು ನೆಲ ಒರ್ಸುದು ಕೊಟ್ಟೆ ನಂಗ. ಮಕ್ಕಳತ್ರು ವಹಿಸ್ಕೊಂಡ್ ಬರ್ತಾನೆ ಯಾವಾಗ್ಲೂ ಸಪೋರ್ಟ್ ಮಾಡಿ ಅವಂಗ.
ನಮ್ಮಪ್ಪಗೆ ಯಾಕೆ ಕಸ ಹೊರ್ಸಾಕಚ್ಚಿ ಬೇ? ನೀ ಅದಕ್ಕದಿ, ನೀನು ಕಸ ಹೊಡಿ.
ಯಾಕ್ ಮಾಡಿದ್ರಲ್ಲ?
ಓಯ್, ನಿನಗ್ ಗೊತ್ತಿಲ್ಲನೇ ನಡ ಹೆಂಗ್ ಮುರ್ದತ್ ಅಂತೇಳಿ? ಮತ್ತ ನಡ ಮುರಿಬೇಕು, ಅವ್ನ ಇದನ್ನ ಮುರಿಬೇಕು, ರೆಕಾರ್ಡ್ ಮುರಿಬೇಕು. ಯಾಕ ನಿನಗ್ ಗೊತ್ತಿಲ್ಲ ಅನ್ನೋದೆಲ್ಲ ನಡ ಹೆಂಗ್ ಮುರಿತು ಅಂತ ಹೇಳಿ ನಂದು.
ನನಗ್ ಗೊತ್ತೈತಿ.
ಮತ್ತೆ
ಏಯ್, ಮಾತ್ ಕೇಳ್ಕೊಂಡ್ ಕುಂತೀರಿ ನಿಮ್ಮ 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 ನಡಿ ಒಳಗ್ ನಡ್ರಿ. ಹಲ್ ತಿಕ್ಕಂತಂದ್ರ ಇಲ್ಲಿ ಮಾತ್ ಕೇಳ್ಕೊಂಡ್ ನಿನಗ್ ಸಪ್ರೇಟ್ ಏನ್ ಬಂದು ತಗೊಂಬಂದ ಹಲ್ ತಿಕ್ಕುದು ತಗೊಂಬಂದ್ ಇಲ್ಲಿ ನಾನ ತಿಕ್ಬೇಕನ? ಹಲ್ಲ ಮುರ್ತೀನಿ ಅವ್ನ. ಬಾ ಒಳಗ್ ಬಾ, ಹಲ್ ತಿಕ್ ಬಾ.
ಇರ್ತು ಏನ ಹೇಂತಿ ಅಂತ ಗಂಡ ಅಂತ ಏನ್ ತಿಕ್ಕಿದ್ ಏನಾರ ಆಕತ್ತನ ಒಂದ್ ಸ್ವಲ್ಪ?
ಸಾಕಾಗೈತಪ್ಪ ನಿನ್ ಹಲ್ಲ ಅಷ್ಟ್ ತಿಕ್ ತಿಕ್ಕಿನ ಇಷ್ಟು ಬೆಳಗಾಗ್ಯಾವ ಅವು. ತಿಕ್ಲಿಲ್ಲ ಅಂದ್ರೆ ಹುಂಚಿ ಕಪ್ ಹಾಕಿದ್ದು.
ಮೈ ಎಲ್ಲ ವಜ್ಜಾಗೈತಿ.
ಶಂಕ್ರಿಯ, ಏನು ಪಿಕ್ಚರ್ ಅದು?
ಹ್ಮ್.
ಒಬ್ಬಾಕಿ ಹೀರೋನಿ, ನಾಲ್ಕು ಮಂದಿ ಹೀರೋನಿಗಳು.
ಮಸ್ತ್ ಐತ್ಲಿ.
ಹ್ಞೂ, ನಮ್ಮ ಹೊಡೆದಾಟಕ್ಕೆ ಇವ್ರ ಹೊಡೆದಾಟಕ್ಕೆ ಭಾಳ ಫರ್ಕ್ ಐತಿ ನೋಡ್ಲಿಯಪ್ಪ.
ಭಾಳ ಪರ್ಗೈತಿ.
ಏನು ಎತ್ತದ ಭಾಳ ಸತ್ತ ಸೊಳ್ಳೆ ಮಗ.
ಹಿಂಗ್ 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 ಮಾಡಿ, ಹಿಂಗ್ ಮಾಡಿ.
ದೊಡ್ಡದು ಕಾಣ್ಬೇಕು ನಿನಗ.
ಹಾ, ದೊಡ್ಡ ಬಿಡ.
ಏನು ಶಂಕರಿಯ, ನಾವು ಮದುವೆ ಆದ್ರೆ ಹಿಂಗ ಪಿಕ್ಚರ್ ತೆಗಿಯೋನುಲ್ಲೇ.
ಹಾ. ನಮ್ಮಪ್ಪ ನಮ್ಮವ್ವ ಮದ್ವಿನ ಮಾಡುವಲ್ರ ನಮ್ಮದು, ಏನ್ ಪಿಕ್ಚರ್ ತೆಗಿಯೋನ?
ಅವ್ರನ್ನ ಬಿಡೋದು ಬ್ಯಾಡ್ಲೇ. ಇವತ್ತ ಯಾಂದ್ರ ಯಾಡ್ರ ಒಂದ್ ಆಗ್ಬೇಕ.
ಆಗಬೇಕಾ ಇವತ್ತ?
ತಿಂಡಿ ಚಾರ ಕೊಡ್ಬೇಕು, ಇಲ್ಲ ನಮ್ಮ ಮದುವೆ ಮಾಡ್ಬೇಕು.
ಹಾ ಹಾ.
ಬಾ ಹೋಗೋಣ. ಸನ್ನಿ ಲಿಯೋನ್ ಲಾಸ್ಟ್ ಒಂದ್ಸಲ ಕೈ ಮುಗಿ.
ಒಳಗ ಎಲ್ಲಿ ಹೋದ್ರು ನೋಡಿ ಬಾವಾಗಳು. ಏ ಭಾಡಗಳೇ, ಏನ್ ನೋಡ್ಕೊಂಡ್ ನಿಂತೀರಿ ಫೋನ್ಯಾಗ?
ಸನ್ನಿ ಲಿಯೋನ್ ಪಿಕ್ಚರ್.